ದುರಹಂಕಾರ ತೋರಿದ ದೇಶಪಾಂಡೆ ಕ್ಷಮೆ ಯಾವಾಗ? ನಾಲಿಗೆ ಹರಿಬಿಟ್ಟ ಕಾಂಗ್ರೆಸ್ ಶಾಸಕನ ವಿರುದ್ಧ ಸದ್ಯ ಆಕ್ರೋಶ ಭುಗಿಲೆದ್ದಿದೆ. rv deshpande ವಿರುದ್ಧ ಮುಖ್ಯಮಂತ್ರಿಗಳಿಗೆ ದೂರನ್ನ ಕೊಡಲಾಗಿದೆ. ಕರ್ನಾಟಕ ರಾಜ್ಯ ವೃತ್ತಿನಿರತ ಪತ್ರಕರ್ತರ ಸಂಘದಿಂದ ದೂರು ಕೊಡುವಂತ ಕೆಲಸ ಆಗಿದೆ. ದೇಶಪಾಂಡೆ ವಿರುದ್ಧ ಶಿಸ್ತು ಕಾನೂನು ಕ್ರಮಕ್ಕೆ ಮನವಿ ಸಲ್ಲಿಸಲಾಗಿದೆ. ಗ್ಯಾರಂಟಿ ನ್ಯೂಸ್ನ ಪ್ರಧಾನ ಸಂಪಾದಕಿ ವಿರುದ್ಧ ಆಡಿದಂತಹ ಮಾತಿದೆಯಲ್ಲ, ಅದು ಸರಿಯಲ್ಲ. ರಾಧಾ ಹಿರೇಗೌಡರ್ ವಿರುದ್ಧದ ಹೇಳಿಕೆ ಅತ್ಯಂತ ಹೀನ ಮನಸ್ಥಿತಿಯದ್ದು. ಆಸ್ಪತ್ರೆ ಬಗ್ಗೆ ಪ್ರಶ್ನೆ ಕೇಳಿದ್ರೆ ಅಸಹ್ಯಕರ ಅಸಂಬದ್ಧದ ಉತ್ತರ ಕೊಟ್ಟಿದಾರಲ್ಲ rv deshpande ಅವರು, ಇದು ಸರಿಯಲ್ಲ. ದೇಶಪಾಂಡೆ ಮಾತು ಸಾರ್ವಜನಿಕವಾಗಿ ಮಹಿಳೆಯರಿಗೆ ಅವಮಾನ ತರುವಂಥದ್ದು. ನಿಮ್ಮ ಹೆರಿಗೆ ಸಮಯ ಬಂದಾಗ ಆಸ್ಪತ್ರೆ ಮುಗಿಸ್ತೇವೆ ಅಂದಿದ್ದಿದೆಯಲ್ಲ, ಅದು ಸರಿಯಲ್ಲ. ಉತ್ತರ ಕನ್ನಡ ಜಿಲ್ಲೆಯ ಮಹಿಳೆಯರು ಬೇರೆ ಜಿಲ್ಲೆಗಳಿಗೆ ಹೋಗಬೇಕಾದಂತ ಪರಿಸ್ಥಿತಿ ಇದೆ. ಹೆರಿಗೆ ನೋವು ಬಂದ್ರೆ ಅಲ್ಲಿ ಸುಸಜ್ಜಿತ ಆಸ್ಪತ್ರೆ ವ್ಯವಸ್ಥೆ ಇಲ್ಲ. ಅವ್ರ ಕಷ್ಟ ಇವ್ರಿಗೇನ್ ಗೊತ್ತು? ಇಂಥ ಪರಿಸ್ಥಿತಿಯಲ್ಲಿ ಆಸ್ಪತ್ರೆ ಬೇಕು ಯಾವಾಗ ಅಂತ ಅದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಅದು ತಪ್ಪ. ದೇಶಪಾಂಡೆ ಅವರು ಕೂಡಲೇ ಮಹಿಳಾ ಪತ್ರಕರ್ತೆಯ ಕ್ಷಮೆಯನ್ನ ಕೋರಬೇಕು. ರಾಧಾ ಹಿರೇಗೌಡರ್ಗೆ ಅವಮಾನ ಮಾಡಿದ ದೇಶಪಾಂಡೆಯ ವಿರುದ್ಧ ಕ್ರಮವನ್ನ ಕೈಗೊಳ್ಳಿ ಅಂತ ಸಿಎಂ ಸಿದ್ದರಾಮಯ್ಯ ಅವರಿಗೆ ಪತ್ರವನ್ನ ಬರೆದಿದೆ ರಾಜ್ಯ ವೃತ್ತಿನಿರತ ಪತ್ರಕರ್ತರ ಸಂಘ. ಅದರಲ್ಲಿ ಎಲ್ಲ ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾರೆ. ಹಾಸ್ಪಿಟಲ್ಗೆ ಹೋಗಬೇಕು ಅಂತ ಅಂದ್ರೆ ಸರಿಯಾದ ಆಸ್ಪತ್ರೆ ವ್ಯವಸ್ಥೆ ಇಲ್ಲ. ಹೆರಿಗೆ ನೋವು ಬಂದ್ರೆ ಪಾಪ ಎಷ್ಟು ಕಷ್ಟ ಪಡ್ತಾರೆ, ಪಡಬಾರ್ದು ಕಷ್ಟ ಪಡ್ತಾರೆ. ಆ ಥರದ ಪರಿಸ್ಥಿತಿ ಇದೆ ಅಲ್ಲಿ. ಅಟ್ಲೀಸ್ಟ್ ಆಸ್ಪತ್ರೆ ಬಗ್ಗೆ ಪ್ರಶ್ನೆ ಮಾಡೋದು ತಪ್ಪ. ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಅವ್ರ ಬಾಯಿಂದ ಬರುವಂಥ ಉತ್ತರ ಯಾರು ಕೂಡ ಈ ಥರದ ಉತ್ತರ ನಿರೀಕ್ಷೆ ಮಾಡಿರಲಿಲ್ಲ. ಒಂದು, ಇವ್ರು ಯೋಗ್ಯತೆಗೆ ಮಾಡಿಸ್ತೀವಿ ಅಂತಂದ್ರೆ ಮಾಡ್ತೀವಿ ಅನ್ಬೇಕು, ಇಲ್ಲ ಅಂದ್ರೆ ಆಗಲ್ಲ ಅನ್ಬೇಕು, ಇಲ್ಲ ನಮ್ಮ ಕೈಯಲ್ಲಿ ಆಗಲ್ಲ, ನಮ್ಗೆ ಯೋಗ್ಯತೆ ಇಲ್ಲ ಅನ್ಬೇಕು. ಅದು ಬಿಟ್ಟು ನಿಂದೇನಾದ್ರೂ ಹೆರಿಗೆ ಇದ್ರೆ ಮಾಡಿಸ್ತೀನಿ ಅಂತ ಕೊಟ್ಟಂತ ಉತ್ತರ ಇದೆಯಲ್ಲ, ಇದಕ್ಕೀಗ ವ್ಯಾಪಕವಾದಂಥ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಕೂಡ್ಲೆ ಕ್ಷಮೆ ಕೇಳಬೇಕು. ಅದರ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಈಗ ಪತ್ರದ ಮೂಲಕ ಕಂಪ್ಲೇಂಟ್ ಕೊಡುವಂತ ಕೆಲಸವನ್ನ ರಾಜ್ಯ ವೃತ್ತಿ ನಿರತ ಪತ್ರಕರ್ತರ ಸಂಘ ಮಾಡಿದೆ. ಆ ಆ ದೂರಿನ ಕಾಪಿ ಏನಿದೆ ಅದನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದೀವಿ ನೋಡಿ. ಯಾಕಂತಂದ್ರೆ ಏನೋ ಪರ್ಸನಲ್ ವಿಷಯದ ಬಗ್ಗೆ ಕೇಳಿದಂತ ಪ್ರಶ್ನೆ ಅಲ್ಲ ಇದು, ಜೋಕ್ ಮಾಡುವಂತ ವಿಚಾರ ಖಂಡಿತವಾಗ್ಲೂ ಅಲ್ವೇ ಅಲ್ಲ.
ಆ ಭಾಗದ ಜನರು, ನಿಮ್ಮ ಕ್ಷೇತ್ರದ ಜನರ ಆರೋಗ್ಯದ ಬಗ್ಗೆ ಆಗಿರಲಿ, ಒಂದು ಜನಪರ ಕೆಲಸ ಮಾಡಬೇಕು. ಆಸ್ಪತ್ರೆ ಕೂಗಿ ಎಷ್ಟು ವರ್ಷಗಳಿಂದ ಇದೆ. ಯಾವ್ದಾನ ಒಂದು ಆಕ್ಸಿಡೆಂಟ್ ಆದರೆ, ಹೆಚ್ಚು ಕಡಿಮೆ ಆದರೆ ಒಂದು ಹೋಗೋದಕ್ಕೆ ರೋಡ್ ವ್ಯವಸ್ಥೆ ಸರಿಯಾಗಿಲ್ಲ, ಹಳ್ಳ ಗುಂಡಿಗಳು, ಅಂತ ರಸ್ತೆಯಲ್ಲಿ ಹೋಗಬೇಕು. ನಮ್ಮ ಮೇಡಮ್ ಕೂಡ ಅದನ್ನೇ ಹೇಳ್ತಾ ಇದ್ರು. ಅಲ್ಲಿ ಏನಾದರೂ ಯಾರಾದರೂ ಪ್ರೆಗ್ನೆಂಟ್ ಲೇಡಿಗಳು ಹಾಸ್ಪಿಟಲ್ಗೆ ಅಂತೇಳಿ ಆ ರೋಡಲ್ಲಿ ಹೋದ್ರೆ ಆ ರೋಡ್ನ ವ್ಯವಸ್ಥೆ ಹೇಗಿದೆ ಅಂತ ಅಂದ್ರೆ ಆ ರೋಡಲ್ಲೇ ಡೆಲಿವರಿ ಆಗುತ್ತೆ, ಆ ಥರ ಇದಾವೆ ರೋಡ್ಗಳು. ಅಂಥ ರೋಡ್ಗಳಲ್ಲಿ ಹೋಗ್ಬೇಕು ಹೆರಿಗೆ ನೋವನ್ನ ತಿನ್ಕೊಂಡು. ಇವ್ರಿಗೇನು ಗೊತ್ತು? ಒಂದು ಕೇಳದಂಥ ಪ್ರಶ್ನೆಗೆ ಕರೆಕ್ಟ್ ಆದಂಥ ಉತ್ತರ ಕೊಡಬೇಕು. ಅಟ್ಲೀಸ್ಟ್ ಅವರ ವಯಸ್ಸಿಗೆ ಇರುವಂಥ ಬೆಲೆ ಏನಿದೆ, ಅವ್ರು ಮಾಡಿರುವಂಥ ಕೆಲಸಗಳು. ಈಗ ಸದ್ಯ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಪತ್ರವನ್ನು ಬರೆದು ಕಂಪ್ಲೇಂಟ್ ಕೊಡುವಂಥ ಕೆಲಸ ಆಗಿದೆ.